Nagarahole ಕಾಡು. ನಾಗರಹೊಳೆ ಯಾವ ಪ್ರಾಣಿನೂ ಕಾಣ್ತಾ ಇಲ್ಲ.
ಅದಕ್ಕೆ ನಿಲ್ಸ ನೋಡು, ಎಷ್ಟಿದ್ದ ನೋಡು ಅಂತ
ಜಿಂಕೆಗಳು ಓಡ್ಬಿಟ್ಟ ಸೌಂಡ್ಗೆ. ಇಲ್ಲಿ ಒಂದೇ ಒಂದು ನೋಡಿದ್ರ ಒಳಗೆ ಹೋಯ್ತಾ
ಅಲ್ಲಿ
ಅಲ್ಲಿ ಸೌಂಡ್ ಮಾಡ್ತಾ ಎಷ್ಟೊಂದು ಗ್ಯಾಂಗೆ ಸೌಂಡ್ ಮಾಡ್ಕೊ ಬಡ್ಬಾರ್ದಾಗಿತ್ತು.
ಒಳಗೆ ಕುಂತದ.
ಒಳಗಡೆ ಹೋಗ್ಬಿಟ್ಟು
ಇನ್ ಸಿಗ್ತಾವ ಬರೋ.
ಜೂಮ್.
ಸೂಪರ್ ಕಾಣ್ತಾವಲ್ವ? ಸೈಲೆಂಟ್ ಆಗಿರ್ಬೇಕು, ಡಿಸ್ಟರ್ಬ್ ಮಾಡಬಾರ್ದು. ಒಳಗಡೆ ಹೋಗ್ಬಿಟ್ಟು
ಮರಿ ಜಿಂಕೆ.
ವಿಡಿಯೋ
ಅವೇ.
ಈ ಸ್ಪೀಡ್ಗೆ ಹೋದ್ರೆ ಎಲ್ಲಿ ಸಿಕ್ಕದ?
ಅಲ್ಲಿ ನಿಲ್ಸಕ್ಕೆ ಹೋಯ್ತವ್ರೆ.
ಇರ್ತಾವ ಬಾ.
ಜಿಂಕೆ, ಬಾಕಿ ಪ್ರಾಣಿಗಳು ಸಿಗ್ಬೇಕು. ಜಿಂಕೆ ನೋಡಿ ನೋಡಿ ಬೇಜಾರು. ಕಿತ್ತಲ್ವ ಹುಲಿ ನೀರು ಕುಡಿಯಕ್ಕೆ ಬಂದಿತ್ತು ಮಧ್ಯಾಹ್ನ ಬಿಸಿಲು ಟೈಮಲ್ಲಿ.
ಇದಾಗ
ಮದುವೆ ಹೊಸ್ತ್ರಲ್ಲಿ ಹೋಗಿದ್ವ, ಹುಲಿ
ನಮ್ಮ ಮದುವೆ ಹೋಗಿದ್ದು.
ಕೆಳ ನೀರು
ನೋಡಿದ್ದು.
ನಾವು ಹೋಗಿದಾಗ ಬರ್ಲಿಲ್ಲ.
ನಿಮಗೆ ಬಂದಿದ್ದೆ.
ನೀನು ಬಂದಿದೆ.
ಇಲ್ಲ.
ಬಂದಿ ಏನಂತ ಪಾಂಡ ಥರ ಟೊಪ್ಪಿ ಎಲ್ಲ ಆ ಥರ ಎಲ್ಲ.
ನಾನು ಹೇಳ್ತೀನಿ, ನಮ್ಮ
ಮುಚ್ಚ.
ಮುಚ್ಚ.
ಅತ್ತೆ ಕೆಲಸ ಕೊಡ್ತೀನಿ ಅಂತ.
ಮುಚ್ಚ ಮುಚ್ಚ.
ಕರ್ಗಿರ್ತದಲ್ಲ.
ಕರ್ಗೆ ವಯಸ್ಸು ಇದೆಲ್ಲ ವೈಟ್.
ನಾನಲ್ಲ, ನಾನು ಹೇಳ್ಬೇಡಿ.
ಹುಲಿಗಳೆಲ್ಲ ಮುಂದೆ ಹೋಯ್ತಾವಲ್ಲ,
ರೆಸಲ್ಟ್ ಮಾಡೋಣ.
ಎಷ್ಟು ಚೆನ್ನಾಗಿ ಕಾಣಿಸ್ತದ ನೋಡಿ. ಯಾವುದೋ ಫಾರಿನ್ ಬಂದಂಗೆ. ಮೊಬೈಲಲ್ಲಿ ಸಖತ್ತಾಗದ ವ್ಯೂ. nagarhole forest.
ಈ ಸಫಾರಿಗೆ ಹೋಗೋದು ಹುಟ್ಟು ದಂಡ. ಅವ್ರು ಸುಮ್ಮನೆ 600 ರೂಪಾಯಿ ಕಿತ್ಕೋತಾರೆ.
ಸುಮ್ಮನೆ ಹೋಗಿ
ಅಲ್ಲಿ Safari ಗಾಡಿನ ಇದು, ಈ ಸಫಾರಿದಲ್ವ ಇದು
ಅದನ್ನ ಮಾಡ್ಕೊ.
ಮೂರು ಆನೆ ಜಿಂಕೆ ನೋಡ್ಕೊ ಬಂದೆ.
ಮಾಡ್ತಾ ಇದ್ದೀನಿ.
ಯಾವ್ದಾರು ಹುಡುಗಿದ್ರು ನೋಡಿ ಮಹೇಶಣ್ಣ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮನೆಗಳಿವೆಲ್ಲ.
ಹುಡುಗಿ ಅವರೇ, ಹುಡುಗಿ ಅವರೇ.
ಹಾಂ,
ಈಗ ಏನಿಗೆ ಬನ್ನಿ.
ಯಾರು ಏನು ಮಾಡ್ಕೊಂಡವ್ರೆ?
ಹಾಂ, ವ್ಯವಸಾಯ ಮಾಡ್ಕೊಂಡು ಕೆಲಸ ಆಗ್ಬೇಕಾರೆ ನಿಮಗೆ
ಹ್ಞೂ, ಯಾವ ಕೆಲಸ ಅಂತ ಹೇಳ್ಬಿಡಿ ಯಶು.
ಏನು ಮನೆಗಳಿವೆಲ್ಲ ಖಾಲಿ, ಯಾರು ಇಲ್ಲವೆಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು ಕ್ವಾರ್ಟರ್ಸು.
ಎಲ್ಲ ಕೆಲಸ ಕೆಲಸ ಅನ್ಕೋರಿ, ಕೆಲಸದವ್ರು ಇಟ್ಟಾಕೋರು ಯಾರ?
ಹ್ಞೂ
ಎಲ್ಲ ಕೆಲಸ ಕೆಲಸ ಅನ್ಕೋ ಹೋದ್ರೆ ಕೆಲಸದವ್ರು ಇಟ್ಟಾಕೋರು ಯಾರಪ್ಪ?
ಹ್ಞೂ ಅವರೇ ಇಟ್ಕೊಂಡು ನಿಂತಾರೆ,
ಎಷ್ಟು ಗಂಟೆ ಹಾಕೊಂತಾರೆ?
ಇರೋ ಗಂಟೆ ಇಟ್ಕೊಂಡು ನಿಂತಾರೆ. ಹಾಂ ಹ್ಞೂ
ನೀವು ಒಬ್ರು ಹಿಂಗೆ ಹಿಂಗೆ ಮಾಡಿ, ಒಬ್ರು ಹಿಂಗೆ ಹಿಂಗೆ ಮಾಡ್ಕೊಳ್ಳೋದು. ಒಂದು ಲಾಂಗ್ ವಿಡಿಯೋಗೋ ಶಾರ್ಟ್ ವಿಡಿಯೋಗೋ
ಹ್ಞೂ
ನೀವು ಅಪ್ಲೋಡ್ ಮಾಡಿ.
ನಾವು ಅಪ್ಲೋಡ್ ಮಾಡ್ಕೊತೀವಿ, ನೀವು ಶೇರ್ ಮಾಡಿ.
ಏನೇನು ಮಾತಾಡ್ತೀವಿ ಅದನ್ನೇ ಪೂರ್ತಿ ಹಾಕಿಸ್ತೀವಿ.
ರಾ ಚೆನ್ನಾಗಿ ವೈರಲ್ ಆಗ್ಬಿಡ್ತದ.
ಹಾಂ ಹ್ಞೂ
ಇದನ್ನೇ ಹಾಕ್ತೀನಿ ನಾ ಎಡಿಟ್ ಮಾಡೋದು.
ಒಬ್ಬರು ಮಾಡ್ತಾಳೆ.
ನಾಳೆ
ರೇಸ್ ಮಾಡಿ ಬೇಗ ವೈರಲ್ ಆಗೋದು.
ಗಂಗಾ.
ಅವ್ರ ಸಂಬಂಧಿಕರೇ ಅವರು.
ಫೋನ್.
ನೀನು ಮಾಡ್ಬಿಟ್ಟಿ ಇಲ್ಲ, ನೀನು ಮಾಡಲಿಲ್ಲ ಅಂದ್ರೆ ಹುಡುಗರ ಕಳಿಸು. ದುಡ್ಡು ಬಂದಾಗ ನಿಂಗೆ ಹಸಿ ಕೊಡ್ತಾಳೆ.
ಇಲ್ಲಿ ಪೂಜೆ ಐತೆ ಹೇಳಿ.
ಕಬ್ಬಿ ಮುಚ್ಚ ಮುಚ್ಚಲಿ.
ಇಲ್ಲಿ ಇಲ್ಲಿ ಮುಚ್ಚ ಮುಚ್ಚ, ಏನು ಕೊಡಬಾರ್ದು ಅದು ತಿನ್ನಕ್ಕೆ.
ಮುಚ್ಚಾಗುತ್ತೆ.
ನೋಡಿ ಎಷ್ಟು ಕಪ್ಪುಗಳು.
ಅನಿತಕ್ಕ ನೋಡಿ, ಒಬ್ರು ಗೆಸ್ಟ್ ಇದ್ದಾರೆ.
ನಿಮ್ಮ ಸಂಬಂಧಿಕರು ಸಾಧ್ಯ
ಗೆಸ್ಟ್.
ಶೇಖ್ ಎಗ್ನೂರವ್ರಂಗೆ ಕಾಣ್ತಾರೆ.
ಹೋದ್ರೆ
ಏ ನಮ್ಮ ಅಣ್ಣನಾಗದೆ.
ಬೊಮ್ಮದ.
ಹಾಯ್.
ನಾನಲ್ಲ, ನಮ್ಮ ಡ್ಯಾಡಿ ಹೇಳ್ತಾ ಇರೋದು. ಎರಡು ಸೈಡ್.
ಚೆನ್ನಾಗೈತೆ. 15 ವರ್ಷ ಆದ್ಮೇಲೆ ಬಂದಿರೋದೇನೋ ಇಲ್ಲಿಗೆ ನಾವು. ಇಲ್ಲ ಇಲ್ಲ, ಬಂದಿದ್ದು ಅಲ್ವಾ? 6 ವರ್ಷ ಆಯ್ತಲ್ವಾ?
ನನ್ನ ಮದುವೆಲಿ ಬಂದಿದ್ದು.
ಮದ್ವೆ ಆದಾಗ ಬಂದಿದ್ದು.
ಮದುವೆ ದಿವಸ.
ಮದ್ವೆ ಆಗಿ ಒಂದು ದಿವಸ ಗ್ಯಾಪ್.
ನೀನ ನೀನು
ಏನ
ಜಾಸ್ತಿ ಕರ್ತದೆ. ಹ್ಞೂ, ಓ, ನೀವು ಹೇಳಿದ್ರಿ.
ಸಖತ್ತಾಗಿ ಬರ್ತದ ನಿಮ್ದು. ಯಾವ್ದು ನಿಮ್ದು? ವಿವೋ ಎಷ್ಟು ಚೆನ್ನಾಗಿ ಬರ್ತದ ಕ್ಯಾಮ್ರಾ.
ಕ್ಯಾಮರಾ ಎಲ್ಲ
ಅಲ್ಲಿ ಜಿಂಕೆ ಎರಡು ಮೂರವೆ ಒಳಗಡೆ ಜಿಂಕೆಗಳು.
ನೋಡೋದು.
ಫೋಕಸ್ ಐತಲ್ಲ ಆದ್ರೆ ಕ್ಯಾಮ್ರಾ ಮರಕ್ಕೂತ.
ಇಲ್ಲಿ ನೋಡಿ.
ಮುಚ್ಚ ಅಲ್ಲ, ಜಿಂಕೆ.
ಜಿಂಕೆಗಳು. ಮಹೇಶಣ್ಣ ಮುಚ್ಚ ಅಂತ ಇದ್ದೀರಿ.
ಏನಾರ ಮಾಡ್ಕೊ.
ಆ ಕಡೆ ವಿಡಿಯೋ ಮಾಡ್ಕೊಡಿ ಕೊಡ್ರಿ.
ಅವ ಅನಿತಾ ಮಾಡ್ತಾಳ, ಕಳಿಸ್ತಾಳೆ ತಗೋ.
ಬರ್ಕೊಂಡು ಇದು ಮಾಡ್ತಲ್ಲ.
ಗೈಸ್, ಈ ಜನ್ರೇಷನಲ್ಲಿ ಎಷ್ಟೊಂದು ನಾವು ಲ್ಯಾಪ್ಟಾಪ್ ಮುಂದೆ, ಕಂಪ್ಯೂಟರ್ ಮುಂದೆ, ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡಿ ಮಾಡಿ ಬ್ಯುಸಿ ಶೆಡ್ಯೂಲಲ್ಲಿ ನಮ್ಮ ತಲೆಯೆಲ್ಲ ಹುಳ ಬಿಟ್ಕೊಂಡಂಗೆ ಆಗಿರುತ್ತೆ. ಯಾವಾಗಲಾದರೂ ರಜೆ ಸಿಕ್ಕಿದಾಗ ಮೈಂಡ್ ರಿಲ್ಯಾಕ್ಸೇಷನ್ಗೋಸ್ಕರ ಮತ್ತು ನಮ್ಮ ಖುಷಿಗೋಸ್ಕರನಾದರೂ ಒಂದ್ಸಲನಾದರೂ ನಮ್ಮ
ಕರೆಕ್ಟ ಅಂದ ಅಂಕ್ಲಿ.
ಬಿಸಿಲು ಟೈಮಲ್ಲಿ ನೀರಿರೋ ಜಾಗದಲ್ಲಿ ಬರೋದಲ್ವ?
ನಾಗರಹೊಳೆ ಫಾರೆಸ್ಟ್ನ ವಿಸಿಟ್ ಮಾಡಿ. ಬಟ್ ಆವಾಗವಾಗ ನಿಮಗೆ ಹೋಗ್ಬೇಕಂತ ಅನಿಸುತ್ತೆ. ಪ್ರಾಣಿಗಳ ನಿಮ್ಗೆ ಏನಾದರೂ ಸಿಕ್ಕಿದ್ರೆ ನಿಮಗೇನೆ ಇನ್ನೂ ಜಾಸ್ತಿ ಖುಷಿಯಾಗುತ್ತೆ, ಮತ್ತೆ ಮತ್ತೆ ಹೋಗ್ತಾ ಇರಬೇಕು ಅಂತ.
ಆಗ ಬಸ್ಸೇ Safari ನಾವು ಬಂದಾಗ 10-15 ವರ್ಷದ ಹಿಂದೆ.
ನೀವು ಪ್ರೈವೇಟ್ ವೆಹಿಕಲಲ್ಲಾದರೂ ಹೋಗ್ಬೋದು, ಆದರೆ ಕಾರಲ್ಲಾದರೂ ಹೋಗ್ಬೋದು, ಅಥವಾ ಇದರಲ್ಲಾದರೂ ಹೋಗ್ಬೋದು.
ನಾವು ಒಳ್ಳೆ ಮಂಗಳ ಸುಮ್ಮ ಕಾರಲ್ಲಿ ಬಂದಿದ್ರು. ಸಫಾರಿಗೆ ನಾವು
Safari ಇದು ವೆಹಿಕಲ್ಸ್ ಇರುತ್ತಲ್ವ, ಅದರಲ್ಲಾದರೂ ಹೋಗ್ಬೋದು.
ಯಾರು
Safari ವೆಹಿಕಲ್ಸಲ್ಲಿ ಎಲ್ಲಾದರೂ ಹೋದರೆ ಇನ್ನೂ ಕ್ರೇಜಿಯಾಗಿರುತ್ತೆ. ಯಾಕಂದರೆ ಫುಲ್ಲು ಓಪನ್ ಇರುತ್ತೆ ನೋಡಿ. ನಾನು ಮುಂದೆ ಹೋಗ್ತಾ ಇದ್ದೆ Safari ಜೀಪು ಚಿಕ್ಕ ಚಿಕ್ಕದು. ಅವ್ರೇನು ಮಾಡ್ತಾರೆ, ಇನ್ನೂ ಡೀಪಾಗಿ ಕರ್ಕೊಂಡು ಹೋಗ್ತಾರೆ.
ಆಫೀಸರ್ಗೆ ಚಾನಲ್ ಕಡೆ
ಅವ್ರದ್ದು ಸಫಾರಿಗೆ ಹೋಗೋದಕ್ಕೆ ಅಂತಲೇ
ಟೆಂಟ್ಗಳು ಹಾಕೊಂಡವ್ರೆ.
ನಾಟಿ ಕೋಳಿ
ಒಂದು ಜಾಗಗಳೆಲ್ಲ ಇದೆ ಫಾರೆಸ್ಟ್ ಒಳಗಡೆ.
ಒಂದೇ ಒಂದ್ ಇಡವೆ
ಕೆಂಪು ಕೆಂಪದು.
ಅದರಲ್ಲೇನು ಟಾರ್ ರೋಡ್ ಹಾಕಿಲ್ಲ.
ಸಿಕ್ಬಿಟ್ಟು ತಗೊಂಡ್ ಮಡಿಕೊಂಡು ತಿನ್ಬೋದು.
ನಾವು ಈಗ ಟಾರ್ ರೋಡಲ್ಲಿ ಫಾರೆಸ್ಟ್ ಮಧ್ಯದಲ್ಲಿ
ಇನ್ನೆಲ್ಲ ವಿಡಿಯೋ ಮಾಡ್ಕೋಬೋದು.
ಮಾಡ್ತಾಳೆ.
ಕ್ಯಾಂಪ್ಗಳೆಲ್ಲ ಇದೆ ನೋಡಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು.
ಜಂಗಲ್ ಲಾಡ್ಜ್, ಜಂಗಲ್ ಕಾಡೊಳಗಡೆ ಇರೋದದು ಕಣಮ್ಮ.
ಅಲ್ಲಿ ಹೋಗ್ತಾ ಇದ್ದೀವಿ ನಾವು. ನಮಗಂತೂ ಫುಲ್ಲು ಖುಷಿ ಆಯಿತು. ನಾವು ಫೈನಲಾಗಿ ನಾನು ತುಂಬ ಹುಲಿ ಆನೆ ಬಿಟ್ಟು ಎಲ್ಲ ನೋಡಿದ್ವಿ.
ಅದು ಬೇಡ, ನಾವು ಬೇರೆ ಬೇರೆ ಯಾವ್ದಾದ್ರು ಟ್ರಿಪ್ ಕೇರಳಕ್ಕೆ ಹೋಗ್ಬೇಕು ನಾವು.
ಬಟ್ ತುಂಬ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ನಾವು ವಾಪಸ್ ಬರೋದು ಕತ್ತಲೆ ಆಗಿಬಿಟ್ಟಿತ್ತು. ಕತ್ತಲೆ ಆಗಿರೋದ್ರಿಂದ ನಾನು ಪ್ರಾಣಿಗಳಿಗೆ ಏನು ಡಿಸ್ಟರ್ಬ್ ಮಾಡೋದು ಬೇಡ, ಫ್ಲ್ಯಾಶ್ ಎಲ್ಲ ಆನ್ ಮಾಡಿ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿ ನಾವು ಸುಮ್ಮನೆ ಹಾಗೇನೆ ಕಾರ್ ಲೈಟಲ್ಲಿ ನೋಡ್ಕೊಂಡು ಬಂದ್ವಿ. ನಾವು ಕರಡಿ ನೋಡಿದ್ವಿ,
ಇಲ್ಲಿ ಇಲ್ಲಿ ಸುಷ್ಮಿತಾ.
ಅಲ್ಲಿ ಏನ್ ಸಿಗ್ಲಿಲ್ಲ ಅಂದ್ರು ಆನೆಗಳಾರು ಸಿಗ್ತಾವ ಬಳ್ಳಲ್ಲಿ ಸಾಕಿರ್ತಾರಲ್ಲ.
ನವಿಲು ನೋಡಿದ್ವಿ, ಆಮೇಲೆ ಇದು ಕೋಣ ನೋಡಿದ್ವಿ.
ಒಂಚೂರು ಹತ್ತಾಗ ಹಿಡ್ಕೊಳ್ಳಿ.
ಎಷ್ಟೊಂದು ನೀವು ಮಾರ್ನಿಂಗ್ ಫುಲ್ಲು 5 o'clock ಥರದ್ದು ಬರಬೇಕು, ಫುಲ್ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಬರಬೇಕು
ಸಣ್ಣದು ಜೂಮ್ ಮಾಡು.
ಸಾಕು ಬನ್ನಿ ಹುಲಿ.
ನೀವು.
ಹೋಗೋ ಸ್ಪೀಡಲ್ಲಿ
ಇಲ್ಲ ಅಂದರೆ ಫುಲ್ ಈವ್ನಿಂಗ್ ಬನ್ನಿ.
ಆಮೇಲೆ ಅಲ್ಲಿ ಏನ್ ಗೊತ್ತಾ, ಯಾವುದೇ ತರದ ಇದಿಲ್ಲ ಅಲ್ಲಿ, ರೂಲ್ಸ್ ಇಲ್ಲ.
ಯಾಕಂದರೆ ನೀವು
ಸ್ಲೋ ಮಾಡು ಇಷ್ಟು.
ಸ್ಲೋ ಮಾಡಿ.
ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಏನಾಗುತ್ತೆ, ವಾಪಸ್ ಬರಬೇಕಾದ್ರೆ ಕತ್ತಲೆ ಆಗುತ್ತಲ್ವ, ಆವಾಗ ಎಲ್ಲ ಪ್ರಾಣಿಗಳು ರೋಡ್ ಹತ್ರ ಬಂದುಬಿಡ್ತವೆ.
ಸಾಕು ನೋಡಿ.
ಹಂಗಾಗಿ ಆನೆ ಸಿಕ್ಕಿದ್ರೆ ಭಯ ಆಗುತ್ತೆ, ಯಾಕಂದರೆ ಅವು ಚಾರ್ಜ್ ಮಾಡ್ತವೆ, ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ನಾವು ಡಿಸ್ಟರ್ಬ್ ಮಾಡಬಾರ್ದು. ಮತ್ತು ನಾವು ಏನಾದರೂ ತಿಂದ್ರೂ ಏನು ಆಚೆಗೆ ಹಾಕ್ಬಾರ್ದು, ಚಿಪ್ಸ್ ಪ್ಯಾಕೆಟು ಅದು ಇದು. ನಮ್ಮ ಫಾರೆಸ್ಟ್ನ ನಾವು ಉಳಿಸ್ಕೋಬೇಕು, ಹಾಳು ಮಾಡಬಾರ್ದು.
ಹೂವು ಮುಂದಕ್ಕೆ ಹೋಗ್ಬಿಡ್ತು.
ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ನಮ್ಮ ಫಾರೆಸ್ಟನ್ನ ನಮಗೆ ಒಂದು ಹೆಮ್ಮೆ.
ಹೂವು ಒಂಥರ ಸಖತ್ತಾಗಿತ್ತು.
ನಮ್ಮ ಕರ್ನಾಟಕದಲ್ಲಿರುವಂಥ
ಇಷ್ಟು ಶುಂಠಿ ಹೂ ಥರ
ಶುಂಠಿ ಹೂ ಥರ
ಫಾರೆಸ್ಟಲ್ಲಿ ಒಂದು ಫೇಮಸ್ ಫಾರೆಸ್ಟ್ ಅಂದರೆ ನಮ್ಮ ನಾಗರಹೊಳೆ ಫಾರೆಸ್ಟು.
ಚೆನ್ನಾಗಿತ್ತು.
ಅದು ಇನ್ನೂ ಜಾಸ್ತಿ ಖುಷಿ ಏನಂತಂದರೆ ಇದು
ಸಾಗಣಿ ಮರ ಎಲ್ಲ ಹೆಂಗ್ ಒಣಗೋಗಿ ನಿಂತವ್.
ಮಳೆ ಇಲ್ಲ ಸರಿ.
ನಮ್ಮೂರಂದರೆ HD ಕೋಟೆಯಲ್ಲೇ ಇರೋದು.
ಇಲ್ಲಿ ಮರದ ಮೇಲೆ ಹೂ ಬೀಳ್ತಾವ ನೋಡಿ ಇಲ್ಲಿ.
ಹಾಗಾಗಿ ಇದು ನನಗೆ ತುಂಬ ಖುಷಿಯಾಗಿದೆ.
ಯಾವ
ಅಲ್ಲಿ ಮರದ ಮೇಲೆ ಎಲೆಗಳು ಬೀಳ್ತಾವ ಹೂ ಥರ.
ಇದನ್ನು ನೋಡಿ ನಾನು ಆಲ್ಮೋಸ್ಟ್ 6 years ಆಯಿತು ನಾನು ಇದಕ್ಕೆ ಬಂದು. ಟೈಮ್ ಮಾಡ್ಕೊಂಡಿರಲಿಲ್ಲ ನಾನು.
ಬಿದೋಗಿರೋ ಮರಗಳಲ್ಲಿ
ತುಂಬ ಸಲ ಟ್ರೈ ಮಾಡಿದ್ವಿ, ಬಟ್ ನಾನು ಪಾಪುಗೆ ತೋರಿಸ್ಬೇಕಂತ ಹೇಳ್ಬಿಟ್ಟು ಟೈಮ್ ಮಾಡ್ಕೊಂಡು
ಸ್ಲೋ ಸ್ಲೋ
ಇಲ್ಲಿ ಇಲ್ಲಿ
ಬಂದಿದ್ದು.
ತಡ ಮಾಡ್ದವ್ರ.
ಇಲ್ಲಿ ಇಲ್ಲಿ ದೊಡ್ಡದು ಕೊಂಬಿರೋದು.
ಈಗ ತಗೊಂಡವಳ
ಈ ಸರಿ ಕಮ್ಮಿ ಆಗಿತ್ತು ಅಂತ ಈಗ ಒಂದ್ ಭಾನುವಾರದಿಂದ ಅವ್ರು ಹೇಳ್ಸ್ಕೊಂಡು
ಯಾಕೆ
ಹುಲ್ಲು ನೋಡಿ, ಹುಲ್ಲು ಕಬ್ಬು ಬೆಳೆದಂಗ ಬೆಳೆದಿರೋದು. ದರ್ಬೆ ಏನು ಏನು
ಬಿಡು ಮನೆಗಳು.
ಕಾಣಲ್ಲ ಇಲ್ಲಿ. ನಾನು
ಕ್ಯಾಮ್ರಾ ತಗೊಳಗಂಟ ಕ್ಯಾಮ್ರಾ ತಗೊಟ್ಬಿಟ್ರೆ ನಾನು ಒಂದು ಉದುರಿಸ್ಬಿಡ್ತೀನಿ ಅಂದ್ಲು.
ನಿಜವಾದ ಇವ್ನು ಕಣ ಗಾಳಿ ರಸ್ತ
ಏ ಇಲ್ಲಿ ದೂರದಲ್ಲಿ ಕಾಣ್ತಾ ಇಲ್ಲ ಅಂತ
ಈಗ ಉದುರಿಸ್ಕೊಂಡ್ರೆ
ಅದು
ನೀವೇ ಉದುರಿಸ್ಬೇಕೀಗ.
ಮಾಡ್ಕೊಳ್ಳೋದ ಕಡೆ
ಒಂದ್ ಸ್ವಲ್ಪ ಸ್ಲೋ ಮಾಡ್ಬೇಕು, ನಿಲ್ಸ್ಬೇಕು.
ಇವಳು ನಾನು ಹೇಳ್ತಿರೋದು ಫೋನ್ ಚೆನ್ನಾಗಿರೋ ತಗೊಳಗಂಟ ತಗೊಟ್ಬಿಟ್ರೆ ನೋಡ್ಬಿಡಿ ಅಂದ್ಲು. ತಗೊಟ್ಬಿಟ್ರು ಅಷ್ಟೇ, ತಗೊಡ್ದೇ ಇದ್ರು ಅಷ್ಟೇ.
ಅಯ್ಯೋ ಮಾಡ್ತಾವನಿ ಇರಿ, ನೋಡರಿ ನೋಡಿ ಫ್ರೆಂಡ್ಸ್
ಅದು ಯಾವತ್ತು ನಂಗೆ 1 ಲಕ್ಷ ಕೊಟ್ಟೆ ನೀನು ಅಷ್ಟಕ್ಕೆ
ಎಲ್ಲ ಪ್ರೂಫ್.
1 ಲಕ್ಷ ಕೊಟ್ಟು ನೀನು.
ಏನೋ ತೋರಿಸ್ತಾವ್ರೆ ಇಲ್ಲಿ.
ಕರ್ಕೊಂಡೋಗಿರ್ ನಮ್ಮ ಮನೆಯವರು.
ಇಲ್ಲಿ ಜಿಂಕೆ ಜಿಂಕೆ
ಇಲ್ಲ ಐತೆ ರೈಟ್ ಸೈಡ್.
ಇಲ್ಲ ಇಲ್ಲ.
ಎಲ್ಲಿ ಎಲ್ಲಿ ಜಿಂಕೆ
ಜಿಂಕೆ ಜಿಂಕೆ ಜಿಂಕೆ.
ನೋಡಿ ಸೋಮಸ ಮಾಡ್ಕೊಂಡ್ರಿ.
ಕೊಂಬಿರೋದು ಚೆನ್ನಾಗಿ ಸಿಕ್ಕೈತೆ.
ಇಲ್ಲೊಂದು ಮಲಗದ ಒಳಗಡೆ ಮುಳುಗ ರೆಸ್ಟ್ ತಗೋತಾ ಇದಾರೆ ಅವ್ರು.
ಅಲ್ಲ, ಎಷ್ಟು ನೀಟಾಗಿ ಮಲಗೈತೆ ನೋಡಿ. ಹುಲಿ ಗಿಲಿ ಬಂದ್ರೆ
ಅವು ಇದ್ದೇ ಇರ್ತಾವ.
ತಪ್ಪಿಸ್ಕೊತವೆ.
ಅವು 5 ನಿಮಿಷ ಅಂತ ನಿದ್ದೆ ಮಾಡೋದು. ನೋಡವ, ಒಂದು ಹಿಂಡವ ಇಲ್ಲಿ. ಇಲ್ಲಿ ಮನೆಗೆ ನೋಡಿ ಇಲ್ಲಿ.
ಇಲ್ಲಿ ತಗೊಳ್ಳಿ, ಚೆನ್ನಾಗಿ ಸಿಗ್ತಾವೆ ಇಲ್ಲಿ. ಮೇಕ್ ನೀರು ನೋಡ್ಕೊ. ಎಷ್ಟು ಚೆನ್ನಾಗಿ ಮಲ್ಗ ನೋಡು, ಮಲ್ಕಾಗ್ತಾ. Hi friends, hi friends, super pose.
ನೋಡಿ ಎಷ್ಟು ಚೆನ್ನಾಗಿ pose ಕೊಡ್ತಾರೆ.
ನಂಗೆ ಗೊತ್ತಿಲ್ಲ.
ನೋಡಿ ಇಲ್ಲಿ ಹೆಂಗ್ ಮಲ್ಗವೆ.
ಹಂಗೂ ಮಾಡ್ಬೋದಾ? ಝೂಮ್ ಮಾಡ.
ಸುಸ್ಮೇನವ ಬರೀ ಅದೇ ಕೆಲಸ ಒಳಗೆ. ಆ ಥರ ಬೆಳಗ್ಗೆ ಮಾಡ್ಬಿಟ್ರೆ ಮುಗ್ದೋಯ್ತು.
ಏನು ಹೂಗಳದ್ದೇನೋ ಘಮ ಅಲ್ವಾ? ಮತ್ತೆ ಏರ್ ಫ್ರೆಶ್ನರ್.
ಹೂಗಳದಂತೆ ಇಲ್ಲಿ ಯಾವ ಹೂ ಗಮ್ಮಂದವು ಕಕ್ಕೆ ಸೊಪ್ಪು.
ಕಾಡ್ ಜಾತಿ ಗಿಡ ಹೂಗಳಿರಲ್ವ?
ಕಾಡು ಮಲ್ಗೆ ಅವೆಲ್ಲ ಇರ್ತಾವಲ್ಲ, ಒಳ್ಳೆ ಸ್ಮೆಲ್ ಇರ್ತವೆ.
ಇದು ಫ್ರೆಶ್ನರ್ದ ಸ್ಮೆಲ್ ಎಷ್ಟು
ನೀನ್ ನೋಡಿದ ತಕ್ಷಣ ಫೋಕಸ್ ಆಗ್ಬೋದು.
ನಮಗೋಸ್ಕರ
ಫುಲ್. ಅವನು ನಿದ್ದೆ ಪೋತಾನ. ಆಯ್ತಾಯ್ತು. ಅಲ್ಲಿ ಆಯ್ತಾ ಜಿಂಕೆಗಳು.
ನೀನ್ ಬಳ್ಳೆ ಕಾಡು ಹಿಂಗೆ ಇರೋದು ಯಶು.
ಹಾಂ ಸರಿ.
ಒಳ್ಳೆ ಕಡೆ ಹಿಂಗೆ ಇನ್ನೂ ಮರಗಳು ದಪ್ಪ ದಪ್ಪವು ಅಲ್ವಾ?
ಅಂದರೆ ಅಲ್ಲಿ ಹೋದ್ರೆ ಏನಂದರೆ ಬಳ್ಳಾರಿ
ಏನ್ ಸಿಗ್ಲಿಲ್ಲ ಅಂದ್ರು ಆನೆ ನೋಡ್ಕೊ ಬರ್ಬೋದು. ಅಂಬಾರಿವರ ಆನೆಗಳು, ದೇವಸ್ಥಾನ.
ದೇವಸ್ಥಾನ ನಿಲ್ಸ್ದಾನ ಮಾಡ್ತೀವಿ.
ಆನೆ ಒಂದು ಬಂದಿರೋ ಸರ್ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು.
ಆನೆನೋ ಹುಲಿನೋ ಸಿಂಹನೋ ಏನಾರು ಒಂದು ಕಾಣಿಸ್ಕೋಬೇಕು.
ಬಂದ್ರೆ ನಮ್ಮನ್ನೆಲ್ಲ ಹೊಡೆದು ಬಿಡ್ತಾರೆ. ಸಿಂಹ ಕಾಣಿಸ್ತಾ ಗೊತ್ತೇ
ಈರುಳ್ಳಿ ಕಬಾಬ್ ಮಾಡಿಸ್ತಾ ಇದೀನಿ ಸುಷ್ಮಾ ಅವ್ರ ಹತ್ರ ನೋಡಿ, ಬೆಳ್ಳುಳ್ಳಿ ಕಬಾಬ್ ಥರ.
ವೈರಲ್ ಆಗ್ಬೇಕು ಅಂತನ
ಬೆಳ್ಳುಳ್ಳಿ ಕಬಾಬ್ ಆಯ್ತಲ್ಲ, ಈಗ ಈರುಳ್ಳಿ ಕಬಾಬ್
ಇನ್ನೊಂದು ಟ್ರೆಂಡ್ ಶುರು ಮಾಡೋಣ, ಈರುಳ್ಳಿ ಕಬಾಬ್. ಚಟಪಟ ಚಟಪಟ
ಚಟಪಟ ಹಾಕ್ಬಿಡ ಬೇರೆ ಹಾಕಿದ್ವಿ.
ತಟಪಟ ತಟಪಟ ಅಂತ ಬೇಗ ಬೇಗ ಆಯ್ತದೆ. ಏನಿದು ರೋಡಾ? ಎಷ್ಟು ಚೆನ್ನಾಗಿ ಕಾಣ್ತದೆ ನೋಡಿ ಕರ್ವಲ್ಲಿ.
ಹಾಂ, ಅದಕ್ಕೆ ಕವರ್ ಮಾಡಿ ಟ್ರೈನ್ ಮೂವ್ ಮಾಡಿ.
ಎಲ್ಲಿ? ಓ, ಇಲ್ಲೇ ರೋಡಲ್ಲೇ. ಮಾತಾಡ್ಬೇಡಿ, ಸೋನೆ ಬಾಯಿ ಮುಚ್ಚಿ.
ಮಹೇಶಣ್ಣ ಸೌಂಡ್ ನೋಡು. ಮಹೇಶಣ್ಣ ಕೆಳಗೆ ಬರ್ಕೊಳ್ಳಿ, ಕೆಳಗೆ ಬರ್ಕೊಳ್ಳಿ ಮಹೇಶಣ್ಣ.
ಇಲ್ಲೇವೆ ಇಲ್ಲೇವೆ, ಸೈಲೆಂಟ್ ಆಗಿರಿ. ಅಂದ ತಕ್ಷಣ ನಮಗೆ
ಇಲ್ಲಿ ಎಷ್ಟೊಂದು ಸುಷ್ಮತಿ.
Wow super.
ಅವ್ರ ಹೆಸರನ್ನ ವಿಡಿಯೋ ಮಾಡ್ಬಿಡು.
ಇಲ್ಲಿ ಸುಷ್ಮಾ, ಈ ಕಡೆ ಇಲ್ಲಿ.
ಎಲ್ಲಿ? ಈ ಕಡೆ. ವಾ, ಇಲ್ಲಿ ಸರಿಯಾಗವೆ.
ಅಲ್ಲೊಂದು ರೋಡಲ್ಲಿ ಇದಾವೆ ಡಿಕ್ಕಿಗೆ ಹಾಕೊಂಡು.
ತೋರಿಸ್. ಇಲ್ಲೇ ಪಕ್ಕದಲ್ಲಿ. ಈ ಕಡೆ ಚೆನ್ನಾಗಿ ಬಂತು ವಿಡಿಯೋಸ್
ಇಲ್ಲಿ ಹೆಂಗ್ ಮೇಯ್ತಾ ಇದೆ, ಆಡ್ ಮೇಯ್ದಂಗೆ ಮೇಯ್ತಾ.
ಅಲ್ವಾ? ಮೇಕೆ ಥರ.
ಅವ್ರಿಗೊಂದು ಭಯನೂ ಇಲ್ಲ, ಏನೂ ಇಲ್ಲ.
ಇಲ್ಲಿ ಮುಂದೆ ನಾವು ನೋಡಿ, ಯಾಕೆ ಭಯಪಡ್ಬೇಕು? ಕಾಮನ್ ಆಗ್ಬಿಟ್ಟದ ಅವಕ್ಕೆಲ್ಲ.
ಇಲ್ಲಿ ಬರ್ತಾವ ಈಗ.
ರೈಟ್ ಸೈಡ್ ನೋಡು.
ಇಲ್ಲಿ ಟೋಪಿಯ
ಯಾಕಯ್ಯ ಎಲ್ಲ ಕಯ್ಯ ಅದಕ್ಕೆ
ನೀನು ನನ್ನ ಹಣೆಯ ಅಂತ ಅನ್ಲೇ ಇಲ್ವಲ್ಲ ಒಂದಿಸ್ಲುವೆ. ಇಲ್ಲಿ ಇಲ್ಲಿ ಪೋಸ್ ಕೊಡ್ತಾವೆ.
ಇಲ್ಲಿ ನಮ್ಮನ್ನೇ ನೋಡ್ತಾ ಹಾಯ್ ಮಾಡಿ ಹಾಯ್ ಮಾಡಿ ಓಡೇ ಬಿಡ್ತು. ಎದ್ರಕೊಂಡು ಹಾಯ್ ಮಾಡಿ ಅಂತ
ಮಹೇಶಣ್ಣ ನೋಡ್ಬಿಟ್ಟು ಒಳಗಿದ್ದು.
ನೀವು ಮಾತು ಕೇಳ್ಬಿಟ್ಟೆ ಓಡ್ಬಿಟ್ಟ.
ಮುಂದೆ ಬೇಕಾದ ಇದೆ.
ಈ ಒಂಥರ ಕೊಂಬು ನೋಡು, ಇಷ್ಟೇ ಎಷ್ಟು ಕುರಂಗಿ.
ಚಿಕ್ಕ ಚಿಕ್ಕದು ಹೊಸ ಚಿಕ್ಕ ಮರಿಗಳೇನು
ಇಲ್ಲ ಇಲ್ಲ, ಮರಿ ಎಲ್ಲ ಅದು ಅದೇ ಅದೇ ವೆರೈಟಿ ಬೇರೆ.
ಇಲ್ಲಿ. ವಾ ಸೂಪರ್.
ಸಖತ್ತಾಗವೆ. ಅವು ತುಂಬ ಬಿದ್ದೋಗಿರೋದು ಅನ್ನೋದೇ ಅವಕ್ಕೆ.
ಏ ಹೆಣ್ಣು ಹೆಣ್ಣು ಜಿಂಕೆವ ಮುಂದೆ ಇದ್ದಾವ ಮಾಡ್ಲ.
ಹೆಣ್ಣದು.
ಈ ಕಡೆ ಸಖತ್ತಾಗಿ ಸಿಕ್ಕಿದ್ದು ಅಲ್ವಾ?
ನಾವು
ಈ ಕಡೆ ಚೆನ್ನಾಗಿ
ಇಲ್ಲಿ
ರೈಟ್ ಸೈಡ್.
ಸುಷ್ಮನ್ನೆಲ್ಲ ಕರೆಯೋದಾಗೈತೇನಪ್ಪ. ಇವಳೊಬ್ಳು ಯೂಟ್ಯೂಬರ್ ಆಗ್ಬಿಟ್ಟು
ಸುಮ್ಮನಿರಿ, ಇಲ್ಲೇ ಅವೆಲ್ಲ
ನಾವು ನೋಡೋದಕ್ಕಿಂತ ಇವಳು ಯೂಟ್ಯೂಬ್ ಮಾಡ್ಕೊ ಅನ್ನೋದೇ ಆಗೈತೆ.
ಯೂಟ್ಯೂಬ್ ಮಾಡ್ಕೊಳೋದೇ ಆಗಲ್ಲ ನಿಜ.
ಅಲ್ಲಿ ಮನೆ ಐತೆ, ಅದನ್ನ ಶೂಟ್ ಮಾಡೋಣ ಜೊತೆಲಿ.
ಎಲ್ಲಿ ಒಳಗಡೆ
ಅಲ್ಲಿ ಸರ್.
ಓ ನನ್ನ
ಅಲ್ಲಿ ಒಂದು ವಿಡಿಯೋ ಮಾಡಿ ಕಳಿಸಿ ಹಂಗಾರೆ 50-100. ಸಖತ್ತಾಗವೆ.
ನೋಡಕ್ ಬಂದಿಲ್ಲ ನೀವು, ಜಿಂಕೆ ಶೂಟ್ ಮಾಡಕ್ ಬಂದಿಲ್ಲ.
ವಿಡಿಯೋ ಶೂಟ್ ಮಾಡ್ತಾ ಇದೀವಿ. ಯಾವಾಗ ಬೇಕಾಗ ವಿಡಿಯೋ ಮಾಡ್ಕೋಬೋದು. ಸಾಕೊಂಡಿರೋದೇನಲ್ವ ಕೋಳಿಗಳು?
ಹ್ಮ್ ಹೋಗ ಸಿಗಮಂತಕಲ್ಲು
ಹೋಗಪ್ಪ, ಆಯ್ತು, ಹೋಗಿ ಹೋಗಿ ಹೋಗಿ. ಕರಿತಾನ.
ಆ ವೆಹಿಕಲ್ ಮಾಡ್ತಾ ಇದ್ದು ಭಾರತ ಸರ್ಕಾರ, ಗೌರ್ಮೆಂಟ್
ಈಗೆಲ್ಲ ಮಾಡ್ನಾಗ್ಯಾವು.
ಯಾವ್ದು ಇವಣ್ಣ ಹಿಂಗೆ ಹೋಯ್ತಾನೆ ಮತ್ತೆ.
ಆಫ್ ಇಂಡಿಯಾ.
ಇದೆಲ್ಲ
ಇವೆಲ್ಲ ಮನೆಗಳು ಎಷ್ಟು ನೀಟಾಗವ ನೋಡಿ.
ಇಲ್ಲಿಂದ Safari ಹೋಗಿದ್ದು ನಾವು. ಹಲೋ ಹಲೋ ಹಲೋ,
ಶೆಡ್ಗಳು ಇದು
ಕುರುಬ್ರದು
ಇವ್ರುಗಳು ಮಾಡಿರೋದ?
ಇಲ್ಲಿಂದ Safari ಹೋಗಿದ್ದು.
ಅದೇ ಕ್ವಾಟ್ ಗಿಟ್ರಸ್ ಇರ್ತ ಇವ್ರು ಇರ್ತಾರಲ್ಲ,
ಬರೀ ಹೋಗಿ ಬರೋದು ಅಷ್ಟೇ
ಅದೇ
ಎಂತ ಅಂತಾರಲ್ಲ
ಮಾಡೋದ.
ನೋಡ್ಕೊಳಕ್ಕೆ, ಫಾರೆಸ್ಟ್ ನೋಡ್ಕೊಳಕ್ಕೆ.
ವಾಚರ್ಗಳು.
ವಾಚರ್ಗಳು
4:30.
ಹಾ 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 ಹಾ.
ಆ ಕಡೆ ಮಾಡೋ ಚೆನ್ನಾಗದೆ.
ಇಲ್ಲೇ ನೋಡಿ ಲೆಫ್ಟ್ ಸೈಡ್ ಇದೆಲ್ಲ ಎಷ್ಟು ಚೆನ್ನಾಗೈತಲ್ವಾ? ಅದೇ ಕೆಲಸ ಮಾಡ್ತಾರಲ್ಲ ಅವ್ರಗಳ ಮನೆ ಅನ್ಸುತ್ತಲ್ವ ಇದೆಲ್ಲ?
ಕೆಲಸ
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಾರಲ್ಲ ಅವ್ರ ಮನೆ ನೋಡಿ.
ಇಂಡಿಯನ್ನವರು ಎಲ್ಲರಿಗೂ ಓಡೋಕೆ ಮಾಡಕ್ಕೆಲ್ಲ ಜಾಗ.
ಸ್ನಾನ ಮಾಡೋದ ಇದು ಹಾಸ್ಟೆಲಾ?
ಮನೆಯಲ್ಲಿ
ಸಕ್ಕದಾಗಿ ಮಾಡೋರಲ್ವಾ?
ಸ್ನಾನ ಮಾಡ್ತಾರೆ.
ಹಾಸ್ಟೆಲ್ ಇದು.
ಈ ಕಡೆ ನೋಡಿ ಇಲ್ಲಿ.
ಇಲ್ಲಿ ನೋಡು ಸುಷ್ಮಾ, ಮೇಲ್ ಕುಡಿಸ್ಬಿಡು ಅನಿಸುತ್ತೆ.
ಎಲ್ಲಿ ಕಚ್ತಾವೆ ಹೆಂಗ್ ಕಚ್ತಾವೆ?
ಒಳಗಡೆ ಹತ್ರ ಇಲ್ಲ ಹೆಂಗೆ ಸಾಲು ಹೊಡೆದ.
ಇಲ್ಲಿ ನೋಡಲ್ಲಿ ರೋಡಲ್ಲಿ, ಇಲ್ಲಿ ನೋಡ್ಲೆ ಇಲ್ಲಿ ಒಂದ್ಸತಿ ಇಲ್ಲಿ ಇಲ್ಲಿ
ಸುಷ್ಮಾ
ನಾಯಿ ಬಂದಂಗೆ ಬರ್ತಾವೆ.
ಅದ ನೋಡ್ದಾಗ ಅಂತಾರೆ ವಿಡಿಯೋದಲ್ಲಿ ಹಸಿರು ಹಂಗೆ ನೀನು ಮಾಡೋ, ನಾನು ಓಡಿಸ್ತೀನಿ.
ಎಷ್ಟು ಚೆನ್ನಾಗಿ ಮಾಡ್ತಾನೆ.
ಹಾಯ್ ಹಾಯ್ ಮಾಡ್ತಾವ್ರ ನಮಗೆ.
ಇಲ್ಲಿ ಏನು
ಹಾಯ್.
ಎಲ್ಲ ಕ್ವಾರ್ಟರ್ಸ್ ಹತ್ರ ಎಲ್ಲ ಎಷ್ಟು ಚೆನ್ನಾಗಿ ಬರ್ತಾವ ನೋಡಿ.
ಒಳಗೆ ಇಟ್ಕೊಂಡು
ಇಲ್ಲೇ ಮನೆಗಳೈತೆ.
ತಿಮ್ಮವ್ವ ಅವಳು ನೋಡು.
ಸಾಲ ಬರುತ್ತೆ
ಎಲ್ಲಿ
ತಿಮ್ಮಕ್ಕ.
ಎಲ್ಲಿ
ಇಲ್ಲಿ ಹೆಂಗೆ ಬೈತಾವಲ್ಲ ಅಲ್ಲಿ.
ಹಾಂ,
ಎಲ್ಲಿ ತಿಮ್ಮಕ್ಕ? ಹ್ಞೂ ಹ್ಞೂ.
ಈ ಸಿಡ್ಡು ಸೂಪರ್ ಇದೆ ಮಾಡಕ್ಕೆ.
ಸಾಲು ಮರದ ತಿಮ್ಮಕ್ಕ ಇವರು. ನಾಗರಹೊಳೆ ರಿಸೆಪ್ಷನ್ ಸೆಂಟರಲ್ಲಿ ನಾರ್ಮಲ್ ಆಗ್ಬಿಟ್ಟವಲ್ಲ ಜಿಂಕೆಗಳೆಲ್ಲ.
ರಿಸೆಪ್ಷನಿಸ್ಟ್ಗೆ ಒಳ್ಳೆ ಊಟ
ಹ್ಮ್
ಎಲ್ಲ ಬಂದವ.
ಎಷ್ಟು ಎಷ್ಟೊಂದವೆ ನೋಡಿ ಇಲ್ಲಿ.
ಹ್ಮ್
ಅವೇ ನಾಯಿ ಮರಿಗಳ ಥರ ಓಡಾಡ್ತಾವಪ್ಪ. ಎಲ್ಲ ರೂಢಿ ಆಗ್ಬಿಟ್ಟವೆ ಅನ್ಸುತ್ತಲ್ವ ನೀವು?
ಸಫಾರಿಗೆ ಹೋಗೋ ಗಾಡಿಗಳು ಇಲ್ಲ ಒಳಗಡೆ ಕರ್ಕೊಂಡಿದ್ದಾರೆ. ಎಲ್ಲೋದ್ರು ಅವೇ ಸಿಕ್ಕವೆ ಸಿಕ್ಕದವ್ರಿಗೆ.
ಹ್ಞೂ, Safari ಬಸ್ಗಳು ಹಿಂಗೆ ಒಳಗಡೆಯಿಂದ ಹೋಯ್ತಾವ ತಾನೆ ರೋಡು. ಹ್ಞೂ, ಇಲ್ಲೇ ಇಲ್ಲೇ ನಾಯಿ ಬರಂಗ್ ಬರೋದು
ಸೊ ಸಿಗೋ ಗೇಟ್ ಇರು
ಹಾಂ, ಇಲ್ಲ ಅಣ್ಣ,
ಜನಗಳ್ತು.
ಚಿಪ್ ಐತಿ.
ಫೋನ್ ಒಳಗಡೆ ಇನ್ನೊಂದು ಫೋನು ವೀಡಿಯೋ ಮಾಡ್ತಾ ಇರೋದು ನೋಡಿ,
ಅದೇ ಗೇರ್ ಬಾಕ್ಸ್ ಚೆಕ್ ಬರ್ತದೆ.
ಹಾಂ, ಆಮ್ಯಾಗಿದೆ ಅಲಾಟ್ಮೆಂಟ್
ಚೆನ್ನಾಗಿ ಕಾಣ್ತೈತೆ.
ಇಲ್ಲ,
ಏನು ಶೂಟ್ ಮಾಡ್ತಾ ಇದ್ದೀರಾ ತೋರಿಸಿ.
ಸೋರು ಬಿಡು ಬೇಡ, ಸೋರು ಮಾಡಿಸೋ.
ಫೋನಲ್ಲಿ ಇನ್ನೊಂದು ಫೋನು.
ಅವರು ಮಾಡಿಸ್ಬೋಣ
ಸೋರು ಬೇಡವಂತೆ. ಸೋರು ಮತ್ತು ಸಿದ್ದರಾಮ
ಮನೆ ನೋಡಿ ಎಷ್ಟು ಚೆನ್ನಾಗಿ ಕಟ್ಟವ್ರೆ
ಎಲ್ಲಿ
ಸಿದ್ದಪ್ಪ ಸ್ಕೋರ್ ಹತ್ರ.
ಅಲ್ವಾ?
ಸಿದ್ದಪ್ಪ ಹತ್ರನ.
ಹ್ಞೂ, ಅಂದ್ರೆ ಬಸ್ ಸ್ಟ್ಯಾಂಡ್ ಐತೆ.
ಕಾಡೊಳಗಡೆ ಎಂತೆಂಥ
ಸೂಪರ್ ಮಾಡ್ತೇನೆ. ಸೋರು ಮಾಡಿಸ್ಕೊಡ್ಬೇಕು.
ಹಾಂ,
ಅಟ್ರಾಕ್ಟಿವ್ ಪ್ಲೇಸ್ಗಳವಲ್ವ.
ನಾನು ದಿನ ಹೋಗ್ಬೇಕು ಮಾಡಿಸ್ಕೊ ಹೋಗಿದ್ರ
ಏನ
ಇದು ಅಲಾಟ್ಮೆಂಟು.
ಈ ಮಾಡ್ತಾರೆ ಇವ್ರು ವಿಡಿಯೋ ಮಾಡು
ಏ ಕಳ್ಳಾಡ್ತೈತೆ ಗಾಡಿ, ವಾಬ್ಲಿಂಗ್ ಐತಾ
ಏನು ಸೌಂಡು?
ಕಿತ್ತಾಡ್ತಾರೆ.
ಹೇಳಿ. ನೀರು ನೀರು ತುಂಬಿಸ್ತಾ.
ನೀರು ತುಂಬಿಸ್ತಾ ಇರೋದು ಇದಕ್ಕೆ ಟ್ಯಾಂಕರಲ್ಲಿ ನೀರು ತಂದು ತುಂಬಿಸ್ತಾ ಇರೋದು ಅಲ್ವಾ?
ಏ ಟ್ಯಾಂಕರಿಗೆ ನೀರು ತುಂಬಿಸ್ಕೊತಾ ಇರೋದು. ಟ್ಯಾಂಕರ್
ಬಾಬಾಜಿ ಉಂಟಾಗೋರ ಬಾಲ.
ಹಾಂ, ಈಗ ಜಿಂಕೆ ಶೂಟ್ ಮಾಡಿ ಸಾಕು.
ಇದೇನೋ ಬೋರ್ಡ್ ಅಲ್ವಾ?
ಬೇರೆ ಏನ್ ಪ್ರಾಣಿಗಳು ಸಿಕ್ಲಿ ಜಿಂಕೆ ಬಿಟ್ರೆ?
ಅದಾರು ಸಿಕ್ತಲ್ಲ ಒಂದ್ಸಲ, ಅದು ಸಿಕ್ಕಲ್ಲ ಲಕ್ಕಲ್ಲಿ.
ಯಾಕಪ್ಪ ಇಲ್ಲಿ ಹುಸಿ ಪ್ರಾಣಿಗಳಿದ್ವಾ?
ಜಿಂಕೆ ಯಾವಾಗ್ಲೂ ಫಿಕ್ಸ್ ಸಿಗ್ತವೆ.
ಇಲ್ಲಿ ನೋಡಿ ಫ್ರಂಟ್ ಇಂದ ನಿಂತಾಗ ಎಷ್ಟು ಚೆನ್ನಾಗಿ ಕಾಣ್ತದ. ಮರಗಳು ಬಾಗಿರೋದು ಸಖತ್ತಾಗಿ ಕಾಣ್ತದ.
ಮೂರು ಒಂದು ಸ್ವಲ್ಪ ಹೆಸರು ಕೊಡ್ತೀನಿ, ಮಾಡ್ತೇನೆ.
ಸೇ ಹಾಯ್ ಹಾಯ್ ಮಾಡಿ ಎಲ್ಲಾರು.
Hi friends. Safari bus.
ಇಲ್ಲಿ
ಸ್ಲೋ ಮಾಡು. ನೋಡಿ ನೋಡಿ ಸಾಕಾಯ್ತು,
ಒಳ್ಳೆ ನಾಯಿ ಬಂದಂಗೆ ಬರ್ತವೆ.
ಖುಷಿ ಪಡ್ಬೇಕು. ನಮ್ಮ ಫಾರೆಸ್ಟಲ್ಲಿ ಇದ್ದಾದ್ರೂ ಜಾಸ್ತಿ ಅವಲ್ಲ.
ನಾನು
ಹಾ ಹಾ, ನಮ್ ಡ್ಯಾಡಿ ಬಿಡಿಸಿದಂಗ ಆಗಿದೆ.
ಗಾಡಿ ಕೈಗೆ ಸಿಕ್ಕಿಲ್ಲ, ಗಾಡಿ ಕೈಗೆ ಸಿಕ್ಕಿಲ್ಲ.
ಝೋನ್ ಅಂತ ಇದು ಚಿರತೆ ಝೋನ್ ಅಂತ ಹಾಕೋರು. ಚಿರತೆಗಳು ಆಚೆಗೆ ಬರ್ತಾ ಇಲ್ಲ, ಒಳಗಡೆ ಮಲ್ಕೊಬಿಟ್ಟವ ಅನ್ಸುತ್ತೆ.
ಸುಮ್ಮನೆ ಹಾಕ್ತಾರೆ.
ಸುಮ್ಮನೆ ನಾಕಲ್ಲ ಇರುತ್ತಲ್ಲ, ಜಾಸ್ತಿ ಎಲ್ಲಿ ಓಡಾಡ್ತವೆ.
ಅಲ್ಲೋಡು ಜಿಂಕೆ ಎಷ್ಟವೆ, ಒಂದು ಹಿಂಡವೆ.
ಇವು ಝೂಮೇ ಮಾಡೋಕೈತಲ್ಲ ಅಷ್ಟೇ.
ಎಷ್ಟು ಬೈತಾನವೇ ಹೋಗ್ಬಿಡು.
ನೈಟ್ ಎಲ್ಲ ಎಷ್ಟು ಕಷ್ಟ ಇರ್ತದಲ್ವ, ನೈಟ್ ಎಲ್ಲ ಬೇಟೆ ಆಡೋದು. ಸಿಂಹಗಳೆಲ್ಲ ಮಲಗಿರೋ ಸ್ಪಾಟ್ಗಳು
ಇಲ್ಲೇನ್ ಬೇಟೆ ಏನು ಆಡ್ಬೇಕಾಗಿಲ್ಲ ಬಿಡು, ಸುಮ್ಮನೆ ಕೂತಿರೋ ಸಿಗ್ತವೆ.
ಅಲ್ಲ, ಸಿಂಹಗಳು
ಅದೇ ಅವೇ.
ಇದು
ಕಾಫಿ ತೋಟ
ಇದು.
ಜೂಮ್ ಮಾಡ್ಬಿಟ್ಟು ಶೂಟ್ ಮಾಡಿ ಸುಷ್ಮಾ.
ಇದೇನು ಕಣ ಇದು?
ಶೂಟ್ ಮಾಡ್ದಂಗೆ ಮಾಡ್ತಾ ಇದೀಯ.
ಕಾಫಿ ಒಣಗಾಕದ ಇದು. ಇದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಮಾಡೋದ ಅಥವಾ ಜನಗಳ?
ಮಾಡಿ ಅವ್ರ ಕೆಲಸ ಮಾಡ್ತಾರೆ ನೋಡು ಸುಷ್ಮಾ.
ಇವು ಪ್ರೈವೇಟ್ ಈ ಕಡೆ ಅಷ್ಟೇ, ಪ್ರೈವೇಟ್ ಅವರು.
ಅಮ್ಮಣಿ
ಇದು ಪ್ರೈವೇಟಾ?
ಈ ಕಡೆ ನೋಡಿ ಸುಷ್ಮಾ.
ಈ ಕಡೆ ಚೆನ್ನಾಗೈತೆ ಕೆರೆ ಕುತ್ಕೊಂಡು.
ಈ ಕಡೆ ಚೆನ್ನಾಗಿ ಮಾಡೋರಲ್ಲ.
ಈ ಕಡೆಗಿಂತ ಆ ಕಡೆನೇ ಚೆನ್ನಾಗಿರೋದು.
ರಾಮಫಲ ಹಣ್ಣು ನೋಡಿದ್ರಿ?
ಚೆನ್ನಾಗಿ ಹಾಕಿರೋ ಕೂಡ
ರಾಮಫಲ ಹಣ್ಣು ಎಷ್ಟೊಂದು ಬಿಟ್ಟಿತ್ತು.
ಇಲ್ಲ, ಇಲ್ಲಿ ಕಾಫಿ ತೋಟ.
ದತ್ತೂರ ಹೂ ನೋಡಿ ಇಲ್ಲೇ, ಸಖತ್ತಾಗದ ಕಲರ್.
ಎಲ್ಲಿ
ಕುಡಿಯೋಕೆ
ಎಲ್ಲಿ
ನೀರ್ ಬೇಕಾ?
ಇದಾಗ ಈ ಗೇಟಾ?
ಇದನ್ನು ಪಾಸ್ ಆಗಬೇಕು.
ಈಗ ಎಷ್ಟು ಟೈಮು? ಇನ್ನೊಂದು ಗಂಟೆ ಟೈಮ್ ಐತೆ.
ಗಂಟೆ ಅನ್ನೋದು ಬೇಡ, 5 ಕಿಲೋಮೀಟರ್ ಹೋಗಿ ನೋಡಿ.
ಬನ್ನಿ, 2 ಗಂಟೆ ಹೋಗಿದ್ದು ಬರೋಣ.
ಗಿಡಗಳು ನೋಡಿ ಎಷ್ಟು ಚೆನ್ನಾಗಿದೆ.
ಇದು ಕುಟ್ಟನಾ? ಎಲ್ಲಿ ತಿರ್ಗಿಸ್ತಾರಲ್ಲ? ಟೈಮ್ ಇಲ್ಲ, ಬನ್ನಿ ಅಲ್ಲಿ ಹೋಗೋಣ, ಟೀಗೆ ಕುಡ್ಕೊಂಡ್ ಬರೋಣ.
HD ಕೋಟೆಯಿಂದ ಕೊಡಗುಗ್ ಬಂದ್ವ ನಾವಾಗ್ಲೇ. ಕೊಡಗು ಕೊಡಗು ಕೊಡಗು.
ಹಾಯ್ ಫ್ರೆಂಡ್ಸ್, ಈಗೆಲ್ಲ
ನಾವು ಫ್ರೆಂಡ್ಸ್ ಬರ್ಬೇಕು ಅಂತ ಇಲ್ಲಿದೆ ಅದು ಬೋರ್ಡ್.
Safari ಬಸ್ ಅಲ್ವಾ ಇದು?
ಸಂರಕ್ಷಣೆ.
Nagarhole tiger reserve.
ಟೈಗರೇ ಕಾಣಿಸ್ಲಿಲ್ಲ.
ಇಲ್ಲೇ ಕೂತಿಲ್ವಾ?
ನನ್ನೇ ಫೋಟೋ ತೆಗ್ದು ಹಾಕ್ಬಿಡು ಸುಷ್ಮಾ. ನನ್ನ ಫೋಟೋ ತೆಗ್ದು ಹಾಕ್ಬಿಡು.
ಎಲ್ಲ ತಿರುಗಿ ನೋಡೋಣ. ಫುಲ್ ಟ್ರೋಲ್ ಆಗ್ಬಿಡ್ತಿದ್ರಿ,
ಟೈಗರ್
ಫುಲ್ ಟ್ರೋಲ್ ಆಗ್ಬಿಡ್ತಿದಾರೆ ಎಲ್ಲ. ಮೀಮ್ಸ್ಗೆಲ್ಲ ನಿಮ್ದೇ ಹಾಕ್ಬಿಡ್ತಾರೆ.
ಅದ್ ಯಾರನ್ನ ಹಾಕ್ತಾರಲ್ಲ ಈಗ ದೃಷ್ಟಿ ಇದಕ್ಕೆ, ಅದ್ ಯಾವಳನ್ನ ಅಮ್ಮನ
ಹಂಗ
ಅಯ್ಯೋ ಭಯಂಕರ ಬಿಡೋ ಕಣ್ಣು.
ಕಾರವಾರ ಕಡ್ಡಿ ಹಾಕ್ತಾರೆ ನೋಡಿ ಇಷ್ಟ.
ಈ ತರ ಗಿಡ ಸುಷ್ಮಾ ಚೆನ್ನಾಗಿ ಕಾಣಿಸ್ತವಳೆ.
ಕಲರ್ ಅಲ್ವಾ?
ಹ್ಮ್.
ಬಿಸಿಲಿರ್ಬೇಕು, ನೆರಳಲ್ಲಿಟ್ರೆ ಕಲರೇ ಬರಲ್ಲ ಅದು, ಹಸ್ರು
ಹಾ
ಪೊಲೀಸ್ ಅದು
ಕಲರ್. ಅದೇನೋ ಒಂಚೂರು ಹಿಂಗೆ ಮುರ್ದಾಕೋರ್ಗು.
ಒಂದಿಷ್ಟೊತ್ತು ಮುರ್ದಾಕಿರೋ ಬರ್ತದೆ.
ಅದು
ಹ್ಮ್.
ನೋಡು, ಚಿಕನ್ ತಿನ್ನಲ್ಲ ಅಷ್ಟು.
ಕಾಡೊಳಗೆ ಏನು ಚೆನ್ನಾಗಿರೋ ಮನೆಗಳವ ನೋಡಿ.
ಮೂಲೆ
ಪೊಲೀಸ್ ಗ್ಲಾಡಿಯಲಸ್ ಅದು
ಕಡ್ಡಿ.
ಇದು ಕಡ್ಡಿ. ಇವ್ರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಮೇಷ್ಟ್ರು ಇಲ್ಲೇ ಅವರಲ್ವಾ?
ಓಹೋ, ಹಾರ್ಟಿಕಲ್ಚರು ಮಹೇಶಣ್ಣ, ಹಾರ್ಟಿಕಲ್ಚರ್ ಅವರು ನೀವು
ಮುಗಿಸ್ಕೊಂಡು ಹೋಗ್ಲಿಲ್ಲ ಹಾರ್ಟಿಕಲ್ಚರ್ಗೆ.
ಹೌದ್ರಲ್ಲಿ
ಹಾರ್ಟಿಕಲ್ಚರ್ ಟ್ರೈನಿಂಗ್ ಮಾಡೋರೆ.
ಹೇಳ್ಕೊಡಿ ನಮಗೂ ಹಾರ್ಟಿಕಲ್ಚರ್.
ಎಲ್ಲ ಮಾಡ್ತೇವೆ. ಹೋಗೋದೆ ಬೇಕಾದ್ರೆ ಬಾ, ಹೋಗೋದು ಸ್ವಲ್ಪ ಹಾಕೋದು, ಶುಂಠಿ ಹಾಕೋದು ಹೇಳ್ಕೊಡ್ತೀವಿ.
ಮಾರ್ ಹೊಗೆ ಸೊಪ್ಪು ಹಾಕೋದು. ನೀವೇ ವಿಡಿಯೋ ಮಾಡಿ ಕಳಿಸಿ ಹಾಕ.
ಇಲ್ಲಿ ಯಾವ್ದೋ ರೆಸ್ಟೋರೆಂಟ್ ಐತಿ ಇಲ್ಲಿ.
ಹಾಂ, ಕಾಫಿದು.
ಸುಷ್ಮಾ, ರೆಸ್ಟೋರೆಂಟ್ ಇಲ್ಲ ಐತಿ, ಚೆನ್ನಾಗಿ ತೆಗಿ.
ಹೊಳಿಕರ ಕರ್ಕೊಂಡು ಹೋದ್ರೆ ಚೆನ್ನಾಗಿ ತೆಗಿತಾಳೆ. ಮೇಲ್ ತೆಗಿ ಅಂದ್ರೆ ಏನ್ ತೆಗಿತಾಳೆ ಹೇಳು ಮತ್ತೆ.
ಆ ಒಳಗೆ ಕರ್ಕೊಂಡೋದ್ರೆ ಒಳಗೆ ತೆಗಿತಾಳೆ.
ಈ ಫಾರೆಸ್ಟ್ ಒಳಗಡೆ ಇರೋ ರೆಸ್ಟೋರೆಂಟ್ ಏನ್ ಸಖತ್ತಾಗದಲ್ವಾ?
ಆದ್ರೂ ಎಷ್ಟು ಅವಳಿಗೆ ಅವನಿಗೆ ಅಡ್ಜಸ್ಟ್ ಆಗ್ಬಿಟ್ಟವಳು ಇವಳು.
ಏಕೆ? ಏನಕ್ಕೆ?
ಫಾರೆಸ್ಟ್ ಒಳಗಿರೋದು ಏನ ರೆಸಾರ್ಟ್ ಕರ್ಕೊಂಡೋಗಿ ಏನಿಲ್ಲ.
ರೆಸಾರ್ಟ
ಕರ್ಕೊಂಡೋಗಿ ಅಂದಿಲ್ಲ ಅಂತಾರೆ.
ನೀನಿದ್ಯಾ ಅಂತ ಅವಳ ಒಬ್ಳೆ ಇದ್ದ ಕರ್ಕೊಂಡು ಹೋಗ್ಬಿಟ್ಟು.
ಹಾಕೊಡ್ತಾರ ನೋಡವ,
ತುಮಕೂರಲ್ಲಿ ನಾನು ಇನ್ನ ತುಮಕೂರಲ್ಲೇ
ಈಗ ಸ್ವಲ್ಪ ಕಮ್ಮಿ ಹಸು. ಹಾಂ, ಪಿಕಪ್ ಕೊಡ್ತೀನಿ.
ಹಾಕೊಡ್ತಾ ಇರೋದ್ ನೋಡಪ್ಪ, ಹಾಕೊಡ್ತಾ ಇರೋದ ಗೌಡ್ರು.
ಕಾಫಿ ತೋಟ ನೋಡಿ ಇಲ್ಲೇ ಅದೇ.
ಕಾಫಿ ತೋಟ ಅಲ್ವ ಇದು?
ಹ್ಮ್
ಕಾಫಿ ಎಸ್ಟೇಟ್ಗಳು ಇದೆಲ್ಲ ಅಲ್ವಾ? ಕಾಡ ಮುಗೀತಾ ಕಾಡು? ಇದು ಕೊಡಗ ಇದು.
ಕೊಡಗು ಕೊಡಗು ಕೊಡಗು.
ವಾ, ಇಷ್ಟು ಬೇಗ HD ಕೋಟೆನ ಕೊಡಗಿಗೆ ಬಂದ್ಬಿಟ್ವಾ ನಮ್ಮೂರಿಂದ.
ಹ್ಮ್ ಅಲ್ಲಲ್ಲೇ ಐತೆ, ನಮಗ್ ಗೊತ್ತಿಲ್ಲ ಅಷ್ಟೇ.
ಅಕ್ಕಪಕ್ಕ ಹತ್ತತ್ರನೇ, ದೂರ ಹೋಗಂಗಿಲ್ಲ.
ಸೆಕೆಂಡ್ ಗೇರ್ ಕರ್ತಾ
ಮೈಸೂರಿಂದ ಕೊಡಗುಗೆ ಹೋಗ್ಬೇಕಂದ್ರೆ ಎಷ್ಟು ದೂರ ಹೋಗ್ಬೇಕು
ಚನಿಪ್ರ
ಗೇರ್ ತಗೊಳಲ್ಲ.
ಅಲ್ವಾ?
ಹಂಗಿಂದ ಹೋದ್ರೆ,
ಡೀಸೆಲ್ ಅಲ್ವಾ ಇದು?
ಇಲ್ಲ, ನಮ್ಮೂರ್ಗ್ ಹತ್ರ, ಸಖತ್ ಹತ್ರ.
ಡೀಸೆಲ್.
ಹಂಗಿಂದ ಹೋದ್ರೆ ದೂರ.
ಸೆಕೆಂಡ್ ಗೇರ್ ಆರಾಮಾಗಿ ಹೋಯ್ತದೆ.
ಕಾಡು, ಕೇರಳ, ಕೊಡಗು ಎಲ್ಲ.
ನಾವು ಮಂಗ್ಳೂರ್ಗೆ ಹೋಯ್ತೀವಲ್ಲ, ಮಂಗ್ಳೂರ್ಗೆ ಹೋಯ್ತೀವಲ್ಲ,
ಜೇಂಬಳಿ ಅನ್ಬೇಡ ನೀನು ಇನ್ಮೇಲೆ.
ಎಷ್ಟು
ಅಲ್ಲೂ ಹಿಂಗೆ ಹೊಸಿ ಚೆನ್ನಾಗಿ
ಚೆನ್ನಾಗಿದೆ ಇಲ್ಲಿ ಫುಲ್ಲು.
ಕಾರು ಎಷ್ಟು ಕರ್ಕೊಳ್ಳೋ.
ಎರಡ್ ಕಾರ್ ಬೇಕು.
ಎಷ್ಟ್ ಚೆನ್ನಾಗದ ನೋಡಿ ಕೊಡಗು. ಕೂರ್ಗು, ಕೂರ್ಗಲ್ವಾ ಇದು?
ಫೋನ್ನ
ಹೆಂಗೆ ಹೆಂಗೆ ಹಿಂಗ ಹಿಂಗ
ಹಂಗೆ ಇಲ್ಲ, ಇಲ್ಲಿ ನೋಡಿ.
ಹಿಂಗ ಕಳ್ಕೊಬಿಡ್ತದಂತ ಬೈಕ್ ಹಂಗೆ ಹಿಡ್ಕೊಳ್ಳೋದು.
ಬಿಗಿ ಹಿಡ್ ಹಂಗಲ್ಲ, ಇಲ್ಲಿ ಕೂರ್ಸ್ಕೋಬೇಕು ಫೋನ್ನ.
ಇಲ್ಲಿಗೆ ಬಂದಿದ್ದು ನಾವು ಅವಾಗ ಮದುವೆಯಲ್ಲಿ ಅಲ್ವಾ?
ಇದೆ.
ಇಲ್ಲಿಗೆ ಬಂದು ವಾಪಸ್ ಹೋಗಿದ್ದು.
ಹಿಂಗೆ
ಬಿಗಿ ಹಿಡ್ಕೊ, ಬಿಗಿ ಹಿಡ್ಕೋಬೇಕು.
ಹಾಂ ಹಿಡ್ಕೊಂಡಿನಿ ಬಿಗಿಯಾಗಿ
ಹಿಡ್ಕೊಂಡು ಮಾಡು.
ಅಲ್ವಾ? ಕೂರ್ಗು ಎಸ್ಟೇಟ್,
ಈಗ ಇಲ್ಲಿಗೆ ಬರ್ತಾರೆ.
Coffee estate
ಬೆಟ್ಟ ನೋಡಿ ಎಷ್ಟು ಚೆನ್ನಾಗೈತೆ.
ಸೇಮ್ ಕಲರ್ ಬೊಮ್ಮೆ ಇದೆ ಒಂದು ಐತಲ್ಲ, ಸೇಮ್ ಕಲರ್ ಬೊಮ್ಮೆ.
ಫಸ್ಟ್ ಒಮ್ಮಿನಲ್ಲೇ ಬಂದಿದ್ದು ನಮ್ಮ ಮನೆಗೆ
ಗುಲಾಬ.
ಬುಧವಾರ.
ಅದಕ್ಕೆಲ್ಲ ತಗೊಂಡು ಪತಂಗ ಅದಕ್ಕೆಲ್ಲ.
ಚೆನ್ನಾಗದ ಕಾಲೇಜು. ನಾ ಪಾಪ ತೆಗಿ ಅಲ್ವಾ ಫೋಟೋಸು ವೀಡಿಯೋಸ್ ಎಲ್ಲ?
ಅವನಿಗೆ ಇಷ್ಟ ಇಲ್ಲ ಅವೆಲ್ಲ. ನೋಡಿ ಮನೆ ಮೇಲೆ ನಮ್ಗೆ ಅವೆಲ್ಲ ಐಡಿಯಾ ಇಲ್ಲ.